ಬಾಗೇಪಲ್ಲಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯಿಂದ ಇಂದು ಆಯೋಜಿಸಿದ್ದ ಕನಕದಾಸ ಜಯಂತಿಯಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದ ತಹಸೀಲ್ದಾರ್ ಮನೀಶಾ ಮಹೇಶ್ ಪತ್ರಿ ಅವರು, ದಾಸ ಪರಂಪರೆಯಲ್ಲಿ ಸರ್ವಶ್ರೇಷ್ಠ ಸಂತ ಕನಕದಾಸರು ತಮ್ಮ ತತ್ವಜ್ಞಾನ, ಚಿಂತನೆಗಳು ಮತ್ತು ಕೀರ್ತನೆಗಳ ಮುಖಾಂತರ ಸಮಾಜದಲ್ಲಿ ಸಮಾನತೆ, ಜ್ಞಾನ, ಸಾಮಾಜಿಕ ಸ್ಥಿರತೆಯನ್ನು ಸ್ಥಾಪಿಸಿದ ದೈವ ಪುರುಷ ಎಂದರು. ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲ ಯಾವುದೆಂದು ಬಲ್ಲಿರಾ ಎಂದು ನುಡಿಯುವ ಮೂಲಕ ಸಮಾಜದಲ್ಲಿ ಜಾತಿ ತಾರತಮ್ಯ ನಶಿಸುವಂತೆ ಮಾಡಿದರು. ದಾಸಶ್ರೇಷ್ಠ ಶ್ರೀ ಕನಕದಾಸರ ಸಿದ್ಧಾಂತಗಳು, ಆದರ್ಶಗಳು ಕೇವಲ ಅವರ ಜಯಂತ್ಯೋತ್ಸವದ ದಿನಕ್ಕೆ ಮಾತ್ರ ಸೀಮಿತವಾಗದೆ ನಮ್ಮ ಜೀವನದಲ್ಲೂ ಅಳವಡಿಸಿಕೊಂಡು ಸಮಾಜದ ಸ್ವಾಸ್ಥ್ಯಕ್ಕೆ ಕೊಡುಗೆ ನೀಡಬೇಕು ಎಂದರು.
ಹಾಗೂ ಕುರುಬ ಸಮಾಜದ ಎಲ್ಲ ಉಪಾಧ್ಯಕ್ಷರು, ಮುಖಂಡರುಗಳು ಎಲ್ಲರೂ ಇವತ್ತು ಬಂದಿದ್ದೀರಿ, ತಮಗೂ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿದ್ದಾರೆ. ಅದೇ ರೀತಿ ಹನುಮಂತ ರೆಡ್ಡಿ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಕನಕದಾಸ ಜಯಂತಿಯ ಒಂದು ಶುಭಾಶಯಗಳನ್ನು ತಿಳಿಸ್ತೀನಿ. ಈಗ ಮುಖ್ಯ ಭಾಷಣಕಾರರು ಬಹಳಷ್ಟು ಸವಿವರವಾಗಿ ಕನಕದಾಸ ಜಯಂತಿ ಮತ್ತು ಕನಕದಾಸರ ಬಗ್ಗೆ ತುಂಬ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಮೇಡಮ್ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ, ನಮ್ಮ BEO ಅವರು, ನಮ್ಮ ಅಧ್ಯಕ್ಷರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಾನು ಇವತ್ತು ಕನಕದಾಸರ ಜಯಂತಿ ಬಗ್ಗೆ ಹೇಳಬೇಕು ಅಂತಂದ್ರೆ, ಮೊದಲನೇದಾಗಿ ನಾವು ಕನಕದಾಸರ ಬಗ್ಗೆ ಈಗಾಗಲೇ ಹೇಳಿದ್ದಾರೆ, ಬಟ್ ಅದರಿಂದ ಒಂದು ಜಿಸ್ಟ್ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಇತಿಹಾಸನ ನೋಡಿದಾಗ ನಮ್ದು ಒಂದು ವೇದಿಕ್ ಪೀರಿಯಡ್ ಇಂದ ಸ್ಟಾರ್ಟ್ ಆಗಿತ್ತು. ವೇದಿಕಲ್ಲೇ ನಾವು ವಿಭಾಗಗಳನ್ನ ಮಾಡ್ಬೋದು. ಒಂದು ಋಗ್ವೇದಿಕ್ ಕಾಲ ಅಂತ ಮಾಡ್ಬೋದು, ಒಂದು post Vedic, later Vedic, later Vedic, post Vedic ಅಂತ ಮಾಡ್ತೀವಿ.
ಪುರಸಭೆ ಸದಸ್ಯ ಶ್ರೀನಾಥ್ ಮಾತನಾಡಿ, ಕನಕದಾಸರು ತಮಗೆ ದೊರೆತ ಸಂಪತ್ತನ್ನು ಬಡವರಲ್ಲಿ ಹಂಚಿದ ಮಹಾದಾನಿ. ಜಾತಿರಹಿತವಾದ ಸಮಸಮಾಜ ನಿರ್ಮಾಣವಾಗಬೇಕೆಂದು ಕನಸು ಕಂಡಿದ್ದರು. ತಮ್ಮ ಜೀವನದುದ್ದಕ್ಕೂ ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ತಿದ್ದಲು ಪ್ರಯತ್ನಿಸಿದ ಪರಿವರ್ತನೆಯ ಹರಿಕಾರರು ಎಂದರು.
ಯಾಕಂದ್ರೆ ಇವತ್ತು ಮದುವೆಗಳು ಮತ್ತೆ ತುಂಬಾ ಫಂಕ್ಷನ್ಸ್ ಎಲ್ಲ ನಡೀತಾ ಇದೆ. ಶಾಸಕರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಶಾಸಕರು ಕರೆ ಮಾಡಿ ನಮಗೆ ತಿಳಿಸಿದ್ರು, ಏನೋ ನೆಕ್ಸ್ಟ್ ಇನ್ನೊಂದು ದಿನ ನಿಗದಿ ಮಾಡೋಣ, ನಿಗದಿ ಮಾಡಿ ಅದ್ದೂರಿಯಾಗಿ ಆಚರಣೆ ಮಾಡೋಣ ಅಂತ. ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ಯಾರು ಯಾಕೆ ಈ ತರ ಕಡಿಮೆ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಚಿಂತಿಸೋದೇನು ಬೇಡ ಅಂತ ಈ ವೇದಿಕೆ ಮುಖಾಂತರ ತಿಳಿಸ್ತಾ ಇದ್ದೀನಿ. ಕನಕನ ಜಯಂತಿ, ಕನಕ ಜಯಂತಿ ಇದುವರೆಗೂ ನಾನು ಯಾರಾದ್ರೂ ಕೇಳಿಲ್ಲ ಕನಕ ಅಂದ್ರೆ ಏನು ಅಂತ.
ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯ ವ್ಯಕ್ತಿಗಳನ್ನು ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ BON Venkateshappa, R Hanumanthareddy, Shivappa, doctor Satyanarayana Reddy, Narayanappa, Nagaraju ಮತ್ತಿತರರು ಹಾಜರಿದ್ದರು. Ganesh R, CTV news, Bagepalli.